ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಸೇಮಿಗೆ ಅಂಚನೆ ಸಾಗದ ಪಾಯಸ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಐಕ್ ಮುಲ್ಪ ಒಂಜಿ 50 ಗ್ರಾಮ್ ದಾತ್ ಸಾಗು ದೆತ್ತೊಂದೆ. ಉಂದೆನ ನಮ ಶುರುಕು ಚೂರು ಬಾಣಲಿಡ್ ಪೊತ್ಪುಗ, ಲೋ ಫ್ಲೇಮ್ಡ್ ಪೊತ್ಪೊಡು ಒಂಜಿ 5 ನಿಮಿಷ. ಇಂಚ ಮಲ್ತಂಡ ಮಸ್ತ್ ಶೋಕ ಆಪುಂಡು. ಅಂಚನೆ ಪಾಯಸ ಖಂಡಿತ ಏತು ಪೊರ್ತು ದಿಂಡಲ ಗಟ್ಟಿ ಆಪುಜಿ. ಅಂಚಾದ್ ನಿಗ್ಲು ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಇತ್ತೆ ಯಾನ್ 5 ನಿಮಿಷ ಪೊತ್ತುದಾಕಿನ ಈ ಸಾಗುನು ಒಂಜಿ ಪ್ಲೇಟ್ಗ್ ದೆತ್ತಿಯೊಂಡೆ ಸಾಬಕ್ಕಿ. ಅವೆಡ್ ಬೊಕ್ಕ ಅವೇ ಬಾಣಲೆಗ್ ಯಾನ್ ಚೂರು ನೆಯ್ಯಿ ಪಾಡೊಂದುಲ್ಲೆ. ಒಂಜಿ ರಡ್ಡೇ ಚಮಚ, ಎಲ್ಯ ಚಮಚಡು ರಡ್ಡ್ ಚಮಚ ಜಾಸ್ತಿ ಬೊಡ್ಚಿ. ಐಕ್ ನಮ ಬೀಜ ಪಾಡ್ದು ಚೂರು ಪೊತ್ಪುಗ. ಒಂತೆ ಬೀಜನ ದೆತ್ತೊಂದೆ ಬೊಕ ಒಂತೆ ದ್ರಾಕ್ಷಿನ ಪಾಡ್ದು ಪೊತ್ಪುವೆ. ನೆಕ್ ನೆಯ್ಲ ಆತೆ ಜಾಸ್ತಿ ಪಾಡ್ರೆ ಅಲ್ಲಿ ಚೂರೆ ರಡ್ಡೇ ಚಮಚ, ಎಲ್ಯ ಚಮಚಡು, ಮಲ್ಲ ಚಮಚಡಾಂಡ ಒಂಜಿ ಚಮಚ ನೆಯ್ಯಿ ಯಾವುಂಡು. ಜಾಸ್ತಿ ನೆಯ್ಯಿ ಪಾಂಡ ಈ ಪಾಯಸ ಆತ್ ಟೇಸ್ಟ್ ಆದ್ ಬರ್ಪುಜಿ. ನಮ ಯಾನಿ ಮುಲ್ಪ ಎಂಚ ಪಂಡನೆ ಅಂಚ ಮಲ್ತಂಡ ಫಂಕ್ಷನ್ ನಿಕ್ಲೆ ಎಂಚ ಸೇಮಿಗೆದ ಪಾಯಸ ತಿಕ್ಕೊಂಡ ಸಾಗು ಅಂಚನೆ ಟೇಸ್ಟ್ ತಿಕ್ಕೊಂಡು. ನಮ್ಮ ಬೀಜ ದ್ರಾಕ್ಷಿನ ಪೊತ್ತುದು ಒಂಜಿ ವಾಟಿಡ್ ದೆತ್ತಿ ಒಂಡ ಅವೇ ನೀಟ್ ಒರಿನ ಚೂರು ನೈಟ್ ಈ ಸೇಮಿಗೆನ ಪಾಡ್ದು ಪೊತ್ಪೊಡು. ನೆಟೆ 150 ಗ್ರಾಮ್ ಸೇಮಿಗೆ ದೆತ್ತೊಂದೆ, 50 ಗ್ರಾಮ್ ಸಾಬಕ್ಕಿಗ್. ಇತ್ತೆ ಉಂದುಲ ಆಂಡ್ ಪೊತ್ತುದು ಒಂಜಿ ಸೈಡ್ ದೆತ್ತಿ ಒಂಗ. ಇಂಚಿಡ್ ಯಾನ್ ರಡ್ಡ್ ಲೋಟೆ ನೀರು ಬೆಚ್ಚಾವರೆ ದೀದಿತ್ತೆ. ಐಕ್ ನಮ ಪೊತು ದೀತಿನ ಸಾಬಕ್ಕಿನ ಪಾಡ್ದು ಬೇಯ್ಪವೊಡು ಶುರುಕು. ತುಲೆ ಇಂಚ ಉಂದು ಎಡ್ಡೆ ಬೇಯೋಡು. ರಪ್ಪ ಬೇಯ್ಪುಂಡ ನಮ ಒಂದು ಇಂಚ ಪೊತ್ಪುನೆಡ್ದಾತ್ರ ಸಾಬಕ್ಕಿ ಬೇಗ ಬೇಯ್ಪುಂಡು. ಕುಕ್ಕರ್ಡ್ ಪೂರ ಪಾಡ್ನು ಬುಡ್ಚಿ, ನಿಕ್ಲು ಆಯ್ನಾದ್ ಇಂಚ ತೋಪುಡು ಬೇಯ್ಪಂಡ ಬೆಸ್ಟ್. ಇತ್ತೆ ಉಂದೊಂಜಿ ಎಡ್ಡೆ ಕೊದಿ ಬತ್ತಿ ಬೊಕ್ಕ ಒಂಜಿ 5 ನಿಮಿಷ ಬೇಯ್ತ್ ಹಾಕಿನ ಒಂದಿನ ಜಾದು ಮುಚ್ಚಳ ಮುಚ್ಚಿ ತೀಕ. ಇಂಚಿಡ್ ಯಾನ್ 1 ಲೀಟರ್ ದಪ್ಪ ಪೇರ್ ದೆತ್ತೊಂದೆ. ಉಂದೆನ್ ಬೆಚ್ಚವರೆಗ್ ದಿಯೊಂದುಲ್ಲೆ. ಫುಲ್ ಮುಚ್ಚಿದು ದಿಯೊಡ್ಚಿ ಮುಚ್ಚಳ, ಪೇರು ಉರ್ಕರ್ದು ಪೋಪುಂಡು. ಇತ್ತೆ ತುಲೆ ಪೇರ್ಲ ಬೆಚ್ಚಾತನ ಅಂಚನೆ ಮುಲ್ಪ ತುಲೆ ಸಾಬಕ್ಕಿಲ ಕಣ್ಣು ಕಣ್ಣಾದ್ ಬೈದುಂಡು. ನಮ ನೀರು ಬೆಚ್ಚಾದ್ ಒಂಜಿ ಎಡ್ಡೆ ಕೊದಿ ಬತ್ತಿ ಬೊಕ್ಕ 5 ನಿಮಿಷ ಸಾಬಕ್ಕಿನ ಬೇಯ್ಪಂಡ ಯಾವುಂಡು. ಈ ಸಾಬಕ್ಕಿನ ಬೆಚ್ಚಾಯಿನ ಪೇರುಗು ನಮ ಪಾಡೊನ್ಗ ಇಂಚ. ಅವೆಡ್ ಬೊಕ್ಕ ಪೊತುದೀತಿನ ಸೇಮಿಗೆನ್ಲ ನೆಕ್ ಪಾಡೊಡು. 50 ಗ್ರಾಮ್ ಸಾಬಕ್ಕಿ, 150 ಗ್ರಾಮ್ ಸೇಮಿಗೆ ಆತೆ 1 ಲೀಟರ್ ಪೇರುಗ. ಬೊಕ್ಕ ಜಾಸ್ತಿ ಕ್ವಾಂಟಿಟಿನ ಖಂಡಿತ ಆ್ಯಡ್ ಮಲ್ಪೊಡ್ಚಿ. ಈತೆ 1 ಲೀಟರ್ ಪೇರುಗ್ ಆಪಿನ ಹದ. ಜಾಸ್ತಿ ಪಾಂಡ ಖಂಡಿತ ನಿಕ್ಲ ಪಾಯಸ ಶೋಕಾದ್ ಬರ್ಪುಜಿ. ಇತ್ತೆ ಒಂದಿನ ಶೋಕು ನಮ ಬೆರದು ಎಡ್ಡೆ ಕೊದಿ ಬರೊಡು. ತುಲೆ ಇತ್ತೆ ಇಂಚ ಎಡ್ಡೆ ಕೊದಿ ಬರೊಡು.
ಜಾಸ್ತಿ ಬೇಯ್ಪವರೆಗ್ಲ ಬಲ್ಲಿತೆ ಒಂಜಿ ಎಡ್ಡೆ ಕೊದಿ ಬತ್ತಿಗಿನ ನಮ ಸಕ್ಕರೆನ ಪಾಡೊನ್ಗ. ಸಕ್ಕರೆ ನಿಕಲ್ನ ಚೀಪೇತ್ ಬೋಡು ಆತ್ ಪಾಡೊನೊಲಿ. ಇತ್ತೆ ಸಕ್ಕರೆನ್ಲ ಶೋಕು ಬೆರವಗ. ನನ್ನಲ ಎನ್ನ ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ನಿಕುಲು ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಈ ವಿಡಿಯೋನು ಶೇರ್ ಮಲ್ತೊನ್ಲೆ. ಇತ್ತೆ ಮುಲ್ಪನ ಏಲಕ್ಕಿನ ಗುದ್ದುದು ಪಾಡಿಯ ತುಲೆ ಅವೆನ್ಲ ನೆತ್ತೊಟ್ಟು ಶೋಕು ಬೆರದು ಒಂಜಿ ಕೊದಿ ಬನ್ನೇಟ ನಮ ಕೊದ್ಯವಡು. ಬೊಕ ಜಾಸ್ತಿ ಕೊದ್ದೆ ಅಂಡಲ ಎಡ್ಡೆ ಆಪುಜಿ. ಒಂದೇ ಒಂಜಿ ಟಿಪ್ ನಿಗುಲು ಒಟ್ಟಾರೆ ಒಂದು ರಡ್ಡ್ ಕೊದಿ ಎಡ್ಡೆ ರಡ್ಡ್ ಕೊದಿ ಬತ್ತುಂಡ ಯಾವುಂಡು. ನಿಕ್ಲ್ನ ಮಲ್ತನ ಪಾಯಸ ಒಂಜಿ ಚೂರ್ಲ ಏತ್ ಪೊರ್ತು ತಿಂಡಲ ಗಟ್ಟಿ ಆಪುಜಿ. ಇತ್ತೆ ನಮ ನೇಟ್ ಪೊತ್ತು ದೀತಿನ ಬೀಜಲ ದ್ರಾಕ್ಷಿಲ ಪಾಡ್ಯ. ಅವೆಡ್ ಬೊಕ ಗ್ಯಾಸ್ ಬಂದ್ ಮಲ್ತದು ಮುಚ್ಚಲ ಮುಚ್ಚಿದ್ ಒಂದೆನ್ ಬುಡೊಡು. ತುಲೆ ಮುಚ್ಚಲ ಮುಚ್ಚಿದ್ ಒಂತೆ ಪೊರ್ತು ದೀಲೆ. ಒಂತೆ ಪೊರ್ತು ದೀಕಿನ ತುಲೆ ಪಾಯಸ ತುಲೆ ಎಕಡೆ ತೆಳು ಇತ್ತಂಡ ಇತ್ತೆ ತುಲೆ ಗಟ್ಟಿ ಆಂಡ. ದಾಯೆ ಪಂಡ ಸೇಮಿಗೆ ನಮ್ಮ ಬೆಚ್ಚ ಪೇರುಡ್ ತನ್ನಾತಿಗೆ ಅವು ಬೇಯ್ಪುಂಡು. ಅಂಚಾದ್ ನಮ್ಮ ಕರೆಕ್ಟಾದ್ ಸುರುಕೆ ಸರಿ ಬೇಯ್ಪವರೆ ಪೋರೆಗ್ ಬಲ್ಲಿ. ಮುಲ್ಪ ಚಿಟಿಕೆದಾತ್ ಉಪ್ಪು ಪಾಡಿಯ. ಉಪ್ಪು ಪಾಡ್ಜಿಡ ಪಾಯಸ ರುಚಿ ಆತ್ ಕೊರ್ಪುಜಿ. ಅಂಚಾದ್ ಚೂರು ಉಪ್ಪು ಪಾಡೊಡು. ಇತ್ತೆ ನಮ್ಮ ಉಂದೆನ್ ಸರ್ವ್ ಮಲ್ಪುಗ. ತುಯ್ಯರತ ಫ್ರೆಂಡ್ಸ್, ಮಸ್ತ್ ಸುಲಭ ಗಟ್ಟಿ ಆವಂದಿಲಕ ಪಾಯಸ ದೀವೊಡಂದಾಂಡ ಯಾನೊಂಜಿ ಟಿಪ್ಸ್ ಎಲ್ಲ ಪಂಡೆ ಮುಲ್ಪ. ಅವೆಲ್ಲ ನಿಕುಲು ಫಾಲೋ ಮಲ್ಪಲೆ. ಖಂಡಿತ ನಿಕುಲು ಪಾಯಸ ಮಲ್ತಿನ ಸಕ್ಸಸ್ ಆಪುಂಡು. ಅಂಚನೆ ಟೇಸ್ಟ್ ಅಂತೂ ಸೂಪರ್ ಆಪುಂಡು. ಯಾನ್ ಪಂಡಿ ಲೆಕ್ಕ ಮಲ್ತರ್ಡ ಖಂಡಿತ ವರ ಟ್ರೈ ಮಲ್ಪಲೆ. ಎಂಚಾತನ ಪಂದ್ ಕಮೆಂಟ್ ಮಲ್ತದು ಎಂಕ ಪನ್ಲೆ. ಆಯ್ನಾತ್ ಜನಕ್ ಶೇರ್ ಮಲ್ಪಲೆ. ಕಡೆ ಮುಟ ತೂಯಿನೆಕ್ ಧನ್ಯವಾದ.